ತುಂಬ ಸಾಂಪ್ರದಾಯಿಕವಾಗಿರೋ ಅಡುಗೆ, ನಮ್ಮ ಅಜ್ಜಿ ಮುತ್ತಜ್ಜಿ ಮಾಡ್ತಿದ್ದಿದ್ದು ಅಡುಗೆ ಇದು. ತುಂಬ ಸಿಂಪಲ್ಲು, ಕೇವಲ ಐದು ನಿಮಿಷದಲ್ಲಿ ಎಲ್ಲ ಮನೇಲಿರೋ ಪದಾರ್ಥಗಳು ಇರೋದ್ರಿಂದ ಮಾಡ್ಬೋದು. ಬನ್ನಿ, ಇದು ಕ್ರಿಸ್ಪಿನೆಸ್ ಎಷ್ಟಿದೆ ಅಂತ ತೋರಿಸ್ ತೋರಿಸಿ ಕೇಳಿಸ್ಕೊಂಡ್ರಲ್ಲ ಕ್ರಿಸ್ಪಿನೆಸ್ಸು? ಇದು ಯಾವುದಿಂದ ಮಾಡಿದ್ದೀನಿ ಅಂತೀರಾ? ಅವಲಕ್ಕಿಯಿಂದ ಮಾಡಿದ್ರಿ. ಇದಕ್ಕೆ ಕಡಲೆ ಹಿಟ್ಟು, ಮೈದಾ, ಗೋಧಿ ಹಿಟ್ಟು, ರವೆ ಏನೂ ಆ್ಯಡ್ ಮಾಡಿಲ್ಲ, ಅನ್ನ ಸಹ ಇಲ್ಲ, ಉದ್ದಿನ ಬೇಳೆನೂ ಇಲ್ಲ. ಬರೀ ಒಂದೂವರೆ ಕಪ್ಪಷ್ಟು ನಾನಿಲ್ಲಿ ಗಟ್ಟಿ ಅವಲಕ್ಕಿ ಬರುತ್ತಲ್ಲ ಅದು, ಅಥವಾ ಪೇಪರ್ ಅವಲಕ್ಕಿ ಆದರೂ ಚಿಂತೆ ಇಲ್ಲ. ಇದನ್ನೊಂದು ಹತ್ತು ಜನಕ್ಕೆ ಒಂದು ಸ್ನ್ಯಾಕ್ ಅಂತ ಮಾಡ್ತಾಯಿದ್ದೀನಿ. ಇದರಲ್ಲಿ ಏನು ವಿಶೇಷ ಅಂತ ನಾನು ನಿಮ್ಗೆ ಹೇಳ್ತೀನಿ. ಇವಾಗ ಒಂದೂವರೆ ಬಟ್ಲಷ್ಟು ನಾವು ಅವಲಕ್ಕಿ ತೊಗೊಂಡ್ರೆ ಅದಕ್ಕೆ ಒಂದು ದಪ್ಪ ಗಾತ್ರದ ಆಲೂಗೆಡ್ಡೆನ ತುರ್ಕೊಂಡಿರೋದು, ಸಿಪ್ಪೆ ತೆಗೆದು ತೊಳೆದು ತುರ್ಕೊಳ್ಳಿ. ಅದಕ್ಕೆ ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಹಸಿಮೆಣಸಿನ್ಕಾಯಿ ಮತ್ತು ಒಂದು ದಪ್ಪ ಈರುಳ್ಳಿ, ಸಣ್ಣದಾದರೆ ಎರಡು ತೊಗೊಳ್ಳಿ, ಸಣ್ಣಕ್ಕೆ ಹೆಚ್ಚಿರಬೇಕು. ಮತ್ತು ಒಂದು ಕೈ ಮುಷ್ಟಿಯಷ್ಟು ಫ್ರೆಶ್ ಆಗಿರೋ ಕೊತ್ತಂಬರಿ ಸೊಪ್ಪು. ಈ ಹಿಟ್ಟಿನ ವಿಶೇಷ ನಾನು ನಿಮ್ಗೆ ಹೇಳ್ತೀನಿ. ಇದು ನಮ್ಮ ಅಜ್ಜಿ ಕಾಲದ ಅಡುಗೆ ಅಂತ ಅಂದೆ, ಯಾಕೆ ಅಂತ ನಾನು ನಿಮ್ಗೆ ಹೇಳ್ತೀನಿ. ಇದರಲ್ಲಿ ಇದು ತ್ರೀ ಇನ್ ಒನ್ ರೆಸಿಪಿ ಅಂತಲೇ ಹೇಳ್ಬೋದು. ಹಿಂದಿನ ಕಾಲದಲ್ಲಿ ನಮ್ಮ ಅಜ್ಜಿಯವರೆಲ್ಲ ಮಾಡ್ತಿದ್ದಿದ್ದು, ಅಜ್ಜಿ ಮುತ್ತಜ್ಜಿ ಎಲ್ಲ ಮಾಡ್ತಿದ್ದಿದ್ದು. ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಜೀರಿಗೆ, ಇಷ್ಟು ಐಟಮ್ಸ್ ನಿಮ್ಮ ಮನೇಲಿದೆ ಅಲ್ವಾ? ಅವಲಕ್ಕಿ ಹಿಟ್ಟೇ ಇಟ್ಟಿರ್ತೀರಲ್ಲ ಅಷ್ಟೇ. ಇದರಲ್ಲಿ ಕಡಲೆ ಹಿಟ್ಟು, ಉದ್ದಿನಬೇಳೆ ಮತ್ತು ಅಕ್ಕಿ ಹಿಟ್ಟು, ಮೈದಾ, ಗೋಧಿ ಯಾವುದೂ ಇಲ್ಲ, ಗ್ಲೂಟನ್ ಅಂಶ ಇರೋ ಯಾವ ಪದಾರ್ಥನೂ ನಾನು ಹಾಕಿಲ್ಲ. ಸ್ವಲ್ಪ ನೀರು ಚುಮ್ಕಿಸಿ ಚುಮ್ಕಿಸಿ ಚೆನ್ನಾಗಿ ಅದನ್ನು ಚಪಾತಿ ಹಿಟ್ಟಿಗಿನ ಮೆತ್ತಗೆ ಸಾಫ್ಟಾಗಿರ್ಬೇಕು, ಅಲ್ಲಿವರೆಗೂ ತಟ್ಕೊಳ್ಳೋಣ. ನೋಡಿ, ಈ ಹಿಟ್ಟಲ್ಲಿ ಮೂರು ರೆಸಿಪಿ ಮಾಡ್ಬೋದು. ಒಂದು, ನೀವು ಈ ರವೆ ರೊಟ್ಟಿ ಮಾಡ್ಕೊಳ್ಬೋದು, ಓಕೆನಾ? ಎರಡನೇ, ನೀವು ಆಂಬೋಡೆ ಅಂತಲೂ ಮಾಡ್ಬೋದು, ಹಬೆಯಲ್ಲಿ ಬೇಯಿಸ್ಕೊಂಡು, ಆಯಿತಾ? ಒಂದು ಆಂಬೋಡೆ ಎಣ್ಣೆಲಿ ಕರ್ಕೊಂಡು ಮಾಡ್ಬೋದು. ಇನ್ನೊಂದು, ಇದನ್ನು ಸ್ಟೀಮ್ ಮಾಡಿಬಿಟ್ಟು ಕರಿ ಕಡುಬು ಥರ ಮಾಡ್ತಾರೆ ನೋಡಿ, ಕಡುಬು ಥರ ಸ್ಟೀಮ್ ಮಾಡೋದು, ಅದೊಂದು ಮಾಡ್ಬೋದು. ಈ ಥರ ಎಣ್ಣೆಲಿ ಕರೆದಿರೋದು ಮಾಡ್ಬೋದು. ಸುಮಾರು ಮೂರಿಂದ ನಾಲ್ಕು ರೆಸಿಪಿನ ಇದೇ ಹಿಟ್ಟಲ್ಲಿ ನಮ್ಮ ಅಜ್ಜಿ ಮುತ್ತಜ್ಜಿಯವರೆಲ್ಲ ಮಾಡ್ತಾಯಿದ್ರು. ಹಿಂದಿನ ಕಾಲದಲ್ಲಿ ಜಾಸ್ತಿ ಎಣ್ಣೆಲಿ ಕರಿಯೋದು ಮಾಡ್ತಿರಲಿಲ್ಲ. ಸೊ ಇದನ್ನು ಸ್ಟೀಮಲ್ಲಿ ಬೇಯಿಸ್ಬಿಟ್ಟವರು ಅಥವಾ ಅಕ್ಕಿ ರೊಟ್ಟಿ ಥರ ತಟ್ಟಿಬಿಟ್ಟು ಬೆಣ್ಣೆ ಅಥವಾ ಸ್ಟೀಮಲ್ಲಿ ಬೇಯಿಸಿದರೆ ಅದಕ್ಕೆ ಚಟ್ನಿ ಮಾಡ್ತಾಯಿದ್ರು. ನೋಡಿ, ಈ ಥರ ಸಿಲಿಂಡರ್ ಆಕಾರಕ್ಕೆ ನಾನು ಶೇಪಾಗಿ ಮಾಡಿರ್ತಾಯಿದ್ದೀನಿ. ಬರೀ ಅವಲಕ್ಕಿ ಹಾಕಿ ಮಾಡಿರೋದು, ತರ್ತರಿ ಆಗಲ್ಲ, ಸ್ವಲ್ಪ ಫೈನ್ ಪೌಡ್ರಾಗಿ ಅವಲಕ್ಕಿನ, ಗಟ್ಟಿ ಅವಲಕ್ಕಿ ಆಗಿರ್ಬೋದು, ಪೇಪರ್ ಅವಲಕ್ಕಿ ಆಗಿರ್ಬೋದು. ಪೇಪರ್ ಅವಲಕ್ಕಿ ಉಪಯೋಗಿಸೋದ್ರಿಂದ ನೀವು ಸ್ವಲ್ಪ ಎಣ್ಣೆಯಲ್ಲಿ, ಅಂದರೆ ಡ್ರೈ ಫ್ರೈ ಮಾಡ್ಕೊಳ್ಳಿ, ಎಣ್ಣೆಲೆಲ್ಲ ಡ್ರೈ ಫ್ರೈ ಮಾಡ್ಕೊಂಡು ಹಾಕ್ಕೊಳ್ಳಿ. ಅವಾಗ ಕ್ರಿಸ್ಪಿನೆಸ್ ಬರುತ್ತೆ, ಫೈನ್ ಪೌಡ್ರ್ ಆಗುತ್ತೆ. ಆಮೇಲೆ ಹೊಸಬ್ರು ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡಿದ್ರೆ ದಯವಿಟ್ಟು ಆಲ್ ಅಂತ ಸಬ್ಸ್ಕ್ರಿಪ್ಷನ್ ಕೊಡಿ ಅಂತ ಹೇಳ್ತಾ ಬನ್ನಿ. ಇದನ್ನೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಇದನ್ನು ಒಂದು ಐದು ನಿಮಿಷ ಫ್ರೀಝರಲ್ಲಿ ಇಟ್ಬಿಡ್ತೀನಿ, ಓಕೆನಾ? ಸ್ವಲ್ಪ ಸೆಟ್ ಆಗಲಿ ನಮ್ಮ ಹಿಟ್ಟು ಏನು ಮಾಡ್ಕೊಂಡಿರ್ತೀವೋ ಅದು, ಓಕೆನಾ? ಐದು ನಿಮಿಷ ಫ್ರೀಝರಲ್ಲಿಟ್ಟು ಇದಕ್ಕೆ ಒಂದು ಕಾಲು ಬಟ್ಲಷ್ಟು ಅಕ್ಕಿ ಹಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಒಂದು ತಟ್ಟೆಗೆ ಹಾಕ್ಕೊಂಡು ಸ್ವಲ್ಪ ಅದಕ್ಕೆ ಬಿಳಿ ಎಳ್ಳು ಹಾಕ್ಕೊಳ್ತಾ ಇದ್ದೀನಿ. ಅಂಗಡಿಲೆಲ್ಲ ರೆಡಿಮೇಡು ಬಿಳಿ ಎಳ್ಳು ಫ್ರೈ ಮಾಡಿರೋದೇ ಸಿಗುತ್ತೆ. ಅಕಸ್ಮಾತ್ ಫ್ರೈ ಮಾಡಿರೋದು ಸಿಕ್ಕಿಲ್ಲ ಅಂದರೆ, ಅಂದರೆ ಡ್ರೈ ರೋಸ್ಟ್ ಮಾಡಿಲ್ಲ ಅಂದರೆ ನೀವು ಸ್ವಲ್ಪ ಡ್ರೈ ರೋಸ್ಟ್ ಮಾಡಿ, ಅವಾಗ ಕರುಮ್ ಕುರುಮ್ ಅಂತ ಇರುತ್ತೆ. ಒಂದು ಐದು ನಿಮಿಷ ಫ್ರೀಝರಲ್ಲಿ ಇಂದ ತೆಗೆದಿದ್ದೀನಿ ನೋಡಿ ನಮ್ಮ ಬಾಲ್ಸು, pohaballs ಅಂದರೆ ಅವಲಕ್ಕಿ ಬಾಲ್ಸ್, ಅವಲಕ್ಕಿ ಉಂಡೆ ಅಂತಲೂ ಹೇಳ್ಬೋದು. ನಾ ಹೇಳ್ದಂಗೆ ಅಕ್ಕಿ ರೊಟ್ಟಿ, ಆಂಬೋಡೆ, ಸ್ಟೀಮ್ಡ್ ಕಡುಬು ಎಲ್ಲ ಮಾಡ್ಬೋದು. ಈ ಥರ ಡೀಪ್ ಫ್ರೈಯು ಮಾಡ್ಬೋದು. ಮಕ್ಳಿಗೆ ಸ್ಕೂಲಿಂದ ಬರೋಷ್ಟೊತ್ತಿಗೆ ಈ ಸಖತ್ತಾಗಿ ಯಮ್ಮಿಯಾಗಿ ಹೆಲ್ದಿಯಾಗಿರೋ ರೆಸಿಪೀಸ್ ನೀವು ಯಾವ್ದಾದ್ರು ಮಾಡ್ಕೊಳ್ಬೋದು. ಎಣ್ಣೆ ಇಲ್ಲದೆ ಮಾಡಿಕೊಂಡ್ರು ಹೆಲ್ದಿ. ಇದು ನಾನು ಎಣ್ಣೆಲಿ ಕರಿಯೋದ್ರಿಂದ ಅಷ್ಟು ಹೆಲ್ದಿ ಅಂತ ಹೇಳಲ್ಲ, ಬಟ್ ಮಕ್ಕಳಿಗೆ it's okay. ಆಲೂಗೆಡ್ಡೆ ಎಲ್ಲ ತುಂಬ ಕಾರ್ಬೋಹೈಡ್ರೇಟ್ಸ್ ಇರುತ್ತೆ, ಮಕ್ಕಳು ತುಂಬ ಸಣ್ಣ ಇರ್ತಾರೆ, ಏನೂ ತಿನ್ನಲ್ಲ. ಅಂಥವ್ರಿಗೆ ಫಟಾಫಟ್ ಅಂತ ಐದರಿಂದ ಹತ್ತು ನಿಮಿಷದಲ್ಲಿ ಮಾಡೋ ಅಂತ ಇವತ್ತಿನ ರೆಸಿಪಿ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಹೊಸಬ್ರು ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡಿದರೆ ದಯವಿಟ್ಟು ಆಲ್ ಅಂತ ಸಬ್ಸ್ಕ್ರಿಪ್ಷನ್ ಕೊಡಿ ಅಂತ ಹೇಳ್ತಾ, ಎಣ್ಣೆ ಹದವಾಗಿ ಕಾದಿದೆ. ನಾನು ಮತ್ತೆ ಹೇಳ್ತಾ ಇದ್ದೀನಿ, ಇಲ್ಲಿ ಕೋಟಿಂಗು ಅಷ್ಟೇ, ನಾನು ಮೈದಾ, ಗೋಧಿ, ರವೆ, ಕಾರ್ನ್ಫ್ಲೇಕ್ಸು ಎಂಥದ್ದಿಲ್ಲ. ನೀವು ಬೇಕಾದ್ರೆ ಅವಲಕ್ಕಿನ ತರ್ತರಿಯಾಗಿ ಪುಡಿ ಮಾಡಿ ಸಹ ಮಾಡ್ಕೊಳ್ಬೋದು. ಎಲ್ಲ ಅವಲಕ್ಕಿಲೇ ಮುಗ್ದೋಗುತ್ತೆ, ಅಕ್ಕಿ ಹಿಟ್ಟು ಹಾಕೋ ಕೆಲಸನೂ ಇರೋಲ್ಲ ಅಲ್ವಾ. ಇದನ್ನು ಹೊಂಬಣ್ಣಕ್ಕೆ ಬರೋವರೆಗೂ ಚೆನ್ನಾಗಿ ಫ್ರೈ ಮಾಡಿಕೊಂಡು ಇದಕ್ಕೆ ಕಾಯಿ ಚಟ್ನಿ ಆದರೂ ನಡೆಯುತ್ತೆ. ಕಾಯಿ ಚಟ್ನಿ ಯಾಕೆ ಹಾಗೆ ತಿನ್ನಲೂಬೋದು, ಯಾಕಂದರೆ ಹಸಿಮೆಣಸಿನ್ಕಾಯಿ, ಜೀರಿಗೆ, ಉಪ್ಪು, ಖಾರ ಎಲ್ಲ ಇದೆ ಇದರಲ್ಲಿ. ನಾನು ಮಕ್ಕಳಿಗೆ ಅಂತ ಟೊಮೆಟೊ ಸಾಸಲ್ಲಿ ಕೊಡ್ತಾಯಿದ್ದೀನಿ. ನಿಜವಾಗ್ಲೂ ಅಷ್ಟೇ ತುಂಬ ಚೆನ್ನಾಗಿದೆ. ನಮ್ಮ ಮನೇಲಿ ಇದನ್ನು ಮಾಡಿ ನಮ್ಮ ಚಿಕ್ಕಮ್ಮ ಎಲ್ಲ ಬಂದಿದ್ದರು, ಅವ್ರಿಗೆಲ್ಲ ಮಾಡಿ ಅವ್ರು ಬಂದಿದ್ರಂತ ಹೊಸ ರೆಸಿಪಿ ಟ್ರೈ ಮಾಡಿದೆ. ಅವ್ರಿಗೆ ಹೇಳಿದೆ ತಿಂದ್ಬಿಟ್ಟು ಯಾವುದ್ರಲ್ಲಿ ಮಾಡಿದ್ದೀನಿ ಹೇಳಿ ಆಂಟಿ ಅಂತ. ಅವ್ರಿಗೆ ಗೊತ್ತೇ ಆಗಲಿಲ್ಲ, ಕಡಲೆ ಹಿಟ್ಟಾ ಅಕ್ಕಿ ಹಿಟ್ಟಾ ಏನೇನೋ ಹೇಳ್ತಾಯಿದ್ರು. ಇಲ್ಲ ಇಲ್ಲ ಇದು ಅವಲಕ್ಕಿಯಿಂದ ಮಾಡಿದ್ದು ಅಂತಂದೆ. ಅವರು ಹೌದಾನೇ, ಗೊತ್ತೇ ಆಗಲ್ವಲ್ಲ ಅವಲಕ್ಕಿಯಿಂದ ಮಾಡಿರೋದು ಅಂತ. ನೀವು ಒಂದು ಸಲ ಟ್ರೈ ಮಾಡಿ ನಿಮ್ಮ ಫೀಡ್ಬ್ಯಾಕ್ ಕೊಡಿ. ನಿಮ್ಮ ಫೀಡ್ಬ್ಯಾಕ್ಗೋಸ್ಕರ ನಾನು ಕಾಯ್ತಾ ಇರ್ತೀನಿ. ಹೊಸ ಹೊಸ ಇನ್ನೋವೇಟಿವ್ ರೆಸಿಪೀಸ್ ನನ್ನ ಚಾನಲಲ್ಲಿ ಯಾವಾಗಲೂ ಬರುತ್ತೆ. ಸೊ ಇದು ಸಿಂಪಲಾಗಿ ಮಾಡೋ ಐದರಿಂದ ಹತ್ತು ನಿಮಿಷ ಟೈಮ್ ತೊಗೊಳುತ್ತೆ. ಯಾಕಂದರೆ ಎಲ್ಲರೂ ಮನೇಲಿ ಇರೋದ್ರಿಂದ ಬೇಸಿಕ್ ಇಂಗ್ರೀಡಿಯೆಂಟ್ಸ್ ಏನೇನಿದೆ ಇದಕ್ಕೋಸ್ಕರ ಅಂಗಡಿಗೆ ಹೋಗ್ತಾರಂಥದ್ದಿಲ್ಲ. ಈ ಬೆಲೆ ಎಲ್ಲ ಜಾಸ್ತಿ ಆಗಿರೋ ಟೈಮಲ್ಲಿ ರುಚಿಯಾಗೂ ತಿನ್ನಬೇಕು, ದುಡ್ಡು ಖರ್ಚಾಗಬಾರ್ದು ನನ್ನ ಪಾಲಿಸಿ. ಸೊ ಅದಕ್ಕೋಸ್ಕರ ಸಿಂಪಲಾಗಿ ಮನೇಲಿರೋ ಐಟಮ್ಸಲ್ಲೇ ಯಾವ ರೀತಿ ಮಾಡ್ಬೋದು ಈ ಅಡುಗೆ ಅಂತ ತೋರಿಸಿದ್ದೀನಿ. ನಿಮ್ಗೆ ಇಷ್ಟ ಆದಲ್ಲಿ ದಯವಿಟ್ಟು ನಿಮ್ಮ ಮನೇಲಿ ಟ್ರೈ ಮಾಡಿ ನಿಮ್ಮ ಅಭಿಪ್ರಾಯ ತಿಳಿಸಿ. ನಿಮ್ಮ ಮಕ್ಕಳೆಲ್ಲ ಇವತ್ತು ಸ್ಕೂಲಿಂದ ಬರೋಷ್ಟೊತ್ತು ನೀವು ಮಾಡಿ ತಿಂದು ನನಗೆ ಕಮೆಂಟಲ್ಲಿ ಹಾಕಿ, ಓಕೆನಾ? ಸೊ ಒಂದು ಕ್ಲೋಸಪ್ ವ್ಯೂ ಹಾಕ್ಬಿಡ್ಲಾ? ಹೋಗಿ ಬರಲಾ ಎಲ್ಲರಿಗೂ? Thank you for watching.